ಅಂದರೆ ಮಾಧ್ಯಮ ಮಿತ್ರರು ತುಂಬ ನನ್ನ ಮೊದಲ ಹೆಜ್ಜೆಯಿಂದನೂ ಎಲ್ಲರೂ ಸಪೋರ್ಟ್ ಮಾಡಿದವರು ಇಲ್ಲಿರೋರು. ಹಂಗಾಗಿ ನನಗೆ ತುಂಬ ಖುಷಿ ಯಾವಾಗಲೂ ಪ್ರೆಸ್ನವ್ರನ್ನ ಮೀಟ್ ಮಾಡೋದಕ್ಕೆ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. Thank you so much ಇಷ್ಟು ದೂರ ಬಂದಿದ್ದಕ್ಕೆ. ಆ, ನನಗೆ ಖುಷಿ ಆಯಿತು. ಆ್ಯಕ್ಚುಲಿ ನನ್ನ ಪೋರ್ಷನ್ ಆಫ್ ಶೂಟಿಂಗ್ ಮುಗಿದೋಗಿದೆ. ಅಂದರೆ ನನ್ನ ಅಕ್ಟೋಬರಲ್ಲೇ ಮುಗಿಸಿದ್ರು ನಮ್ಮ ಡೈರೆಕ್ಟ್ರು, because ಬೇರೆ ಸಿನಿಮಾಗಳ ಕಮಿಟ್ಮೆಂಟ್ಗೋಸ್ಕರ ತುಂಬ ಚೆನ್ನಾಗಿ ಮಾಡಿ ಕಳಿಸಿದ್ರು. ನನ್ನ ನನ್ನ ಪೋರ್ಷನ್ಸ್ ಏನಿದೆ ಮತ್ತು ನನ್ನ ಪೃಥ್ವಿ ಪೋರ್ಷನ್ಸು ಮುಗಿದಿದೆ. ಆ್ಯಕ್ಚುಲಿ ಇದು pruthvi ambar ಪೋರ್ಷನ್ಸು, ಅವರ ಒಂದು ಇಂಟ್ರಡಕ್ಷನ್ನು, ಅವರ ಒಂದು ಜರ್ನಿ ಶೂಟ್ ಆಗ್ತಿರುವಂಥದ್ದು. ಖುಷಿ ಆಗುತ್ತೆ ನಂಗೆ ನೋಡಿದ ತಕ್ಷಣ, ಎಷ್ಟು ಒಳ್ಳೆ ಸೆಟ್ ಹಾಕಿದ್ದಾರೆ. ಸೊ ಕಲರ್ಫುಲ್. ಅವ್ರು ಹೇಳಿದರು ಈ ಥರ ಇರುತ್ತೆ ಅವ್ರ ಪೋರ್ಷನ್ ಅಂತ. ಬಾಯಲ್ಲಿ ಹೇಳೋದು ಬೇರೆ, ಅದನ್ನು ಮಾಡೋದು ಬೇರೆ. ಇವ್ರು ಎಷ್ಟು ಚೆನ್ನಾಗಿ ಮಾಡ್ತಿದಾರಲ್ಲ, ಎಷ್ಟು ಚೆನ್ನಾಗಿ. ಅದಕ್ಕೆಲ್ಲ ಸಪೋರ್ಟು ನಮ್ಮ ಮುನೇಗೌಡರು ಸರ್. Because ಅವ್ರು ಫಸ್ಟ್ ಡೇಯಿಂದ ನಾನು ಈ ಕತೆ ಕೇಳಿದಾಗ ತುಂಬ ಖುಷಿ ಆಗೋಯ್ತು. ಆ ಇನ್ನೊಂದು ಕ್ಯಾರೆಕ್ಟರ್ ಯಾವುದು ಕೇಳ್ಕೊಂಡೆ, ಪೃಥ್ವಿ ಅಂದರು, ಅಲ್ಲಿ ಫುಲ್ ಫಿಕ್ಸ್ ಆಗೋಯ್ತು, ಓ ತುಂಬ ಚೆನ್ನಾಗಿದೆ, ಚೆನ್ನಾಗಾಗುತ್ತೆ ಇದು ಅಂತ. ಬಟ್ ಅದಕ್ಕೆಲ್ಲ ಅನ್ಕೊಂಡಂಗೆ ಮಾಡೋಕೆ ಪ್ರೊಡ್ಯೂಸರ್ ಬೇಕಲ್ಲ. ಯಾರು ಪ್ರೊಡ್ಯೂಸರ್ ಅಂದರೆ ಇವರು ಅಂತಂದರು. ನಂಗೆ ಪರಿಚಯ ಇರಲಿಲ್ಲ. ಅವ್ರ ಆಫೀಸಿಗೆ ಕರೆಸಿದ್ರು, ಹೋಗಿ ಮಾತಾಡಿ ಅವರ ಮಾತುಕತೆ, ಅವರ ಒಂದು ಕಾನ್ಫಿಡೆನ್ಸ್ ನೋಡಿ ಖುಷಿ ಆಗೋಯ್ತು ನನಗೆ. ಆಮೇಲೆ ಪ್ಯಾಷನ್ ಖುಷಿ ಆಗೋಯ್ತು ನನಗೆ. ಓ, ಈ ಥರದವ್ರು ಬರಬೇಕು ಇಂಡಸ್ಟ್ರಿಗೆ, ಸೊ ಈ ಥರದವರು ಸಿನಿಮಾಗಳಲ್ಲಿ ನಾವಿರಬೇಕು, ಅವ್ರ ಜೊತೆ ನಾವು ಟ್ರಾವೆಲ್ ಆಗಬೇಕು ಅಂತ ಹೇಳಿ ತುಂಬ ಖುಷಿಪಟ್ಟು ಒಪ್ಕೊಂಡಿದ್ದ ಸಿನಿಮಾ ಇದು Bhuvanam Gaganam. ಡೆಫಿನೆಟ್ಲಿ ಮೇಯ್ನ್ ಕಾರಣ ಕತೆ, ಆ ಸ್ಕ್ರೀನ್ ಪ್ಲೇ ನನಗೆ ಹೊಸದು. ಅಂದರೆ ಇದಕ್ಕೆ ಮುಂಚೆ ಮಾಡಿದ್ದೆಲ್ಲ ರಾ ರಸ್ಟಿಕ್ ಆಗಿ, ಸ್ವಲ್ಪ ರಗಡ್ಡಾಗಿ, ಅಥವಾ ಹಳ್ಳಿದಾಗ್ಬೋದು, ಉತ್ತರ ಕರ್ನಾಟಕ ಆಗ್ಬೋದು, ಈ ಬಾಂಡ್ ರವಿ ಥರದ್ದು ಒಂದರ ಒಂದು ರಫ್ ಹೀರೋ ಥರ ಆಗ್ಬೋದು, ಏನು ಈ ಥರದ್ದೆಲ್ಲ ಪಾತ್ರಗಳು ಮಾಡಿದ್ದೆ. ಒಂದು ಲವ್ ಸ್ಟೋರಿ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಅಂದರೆ ಒಂದು ಪ್ಯೂರ್ ಲವ್ ಸ್ಟೋರಿ, ಆ ಒಂದು ಲವರ್ ಬಾಯ್ ಅಂತಾರಲ್ಲ, ಆ ಥರದ್ದು ಕಾಣಿಸ್ಕೊಂಡಿರಲಿಲ್ಲ ನಾನು, ಅದು ಕಾಣಿಸ್ಕೋಬೇಕಿತ್ತು. ಗಿರೀಶ್ ಸರ್ ತುಂಬ ಒಳ್ಳೆ ಕತೆ ಮಾಡಿದರು. ಆ ಜರ್ನಿ ನಂಗೆ ಭಾರಿ ಇಷ್ಟ ಆಯಿತು. ಆ ಹುಡುಗನ ಜರ್ನಿ, ಅವನ ಒಂದು ಎಕ್ಸೆಂಟ್ರಿಸಿಟಿ, ಅದಾದಮೇಲೆ ಅವ್ನು ಏನಾಗ್ತಾನೆ, ಆಮೇಲೆ ಇಲ್ಲಿ ಜರ್ನಿ ಹೆಂಗೋಗುತ್ತೆ, ಆಮೇಲೆ ಪೃಥ್ವಿ ಹೆಂಗೆ ಸಿಗ್ತಾರೆ, ಅವ್ರ ಅವರ ಕ್ಯಾರೆಕ್ಟರ್ಸು ರಾಮ್ ಅಂತ, ನನ್ನ ಕ್ಯಾರೆಕ್ಟರ್ಸು ಅಭಿ ಅಂತ, ಒಂಥರ ಏನು ಎಲ್ಲದರಲ್ಲೂ ಒಂದು ಒಂದು ಕನೆಕ್ಷನ್ ಶುರು ಆಯ್ತು ನನಗೆ. ಸೊ ಹಂಗಾಗಿ ಈ ಸಿನಿಮಾ ಒಪ್ಕೊಂಡೆ. ಸಿನಿಮಾ ನಮ್ಮ ಮುನೇಗೌಡರು ಸರ್ ತುಂಬ ಚೆನ್ನಾಗಿ ನಡೆಸ್ಕೊಂಡು ಇಡೀ ಸಿನಿಮಾ ನಮಗೆ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂದರೆ ಖುಷಿ ಆಯ್ತು ನನಗೆ. ಆ್ಯಂಡ್ ಆಲ್ರೆಡಿ ಸರ್ ನೆಕ್ಸ್ಟ್ ಸಿನಿಮಾಗಳು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ಬೇರೆ ಬೇರೆ ದೊಡ್ಡ ದೊಡ್ಡ ಆ್ಯಕ್ಟರ್ಗಳು, ಡೈರೆಕ್ಟರ್ಗಳು ಜೊತೆ. ಅದು ಮುಂದೆ ಮುಂದೆ ಅವರೇ ಹೇಳ್ತಾರೆ ಮೋಸ್ಟ್ಲಿ. ಸೊ ಹಂಗೆ ನಾನು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಈ ಥರ ಪ್ಯಾಷನ್ ಇರೋ ಪ್ರೊಡ್ಯೂಸರ್ಗಳು ಆ ಥರ ಸಿನಿಮಾಗಳು ಮಾಡ್ಕೊಂಡು ಹೋಗಬೇಕು ಅಂತ. ಸೊ ಇಲ್ಲಿ ಇಂಡಸ್ಟ್ರಿಲಿ ನಿಂತು ಗೆಲ್ಲಕ್ಕೆ ಬಂದಿರುವಂಥ ಪ್ರೊಡ್ಯೂಸರು ನಮ್ಮ ಮುನೇಗೌಡರು ಸರು, ಅವ್ರಿಗೆ ತುಂಬ ಒಳ್ಳೇದಾಗಬೇಕು. ಈ ಸಿನಿಮಾ ಖಂಡಿತ ಅವ್ರಿಗೆ ದೊಡ್ಡ ಹೆಸರು ತಂದು ಕೊಡುತ್ತೆ, because of the content ಮತ್ತು ನರೇಷನ್ ಆಫ್ the story ಮತ್ತು ಆ ವಿಜುವಲ್ ಟ್ರೀಟ್ಮೆಂಟ್ ಇದೆಯಲ್ಲ, ಯಾವ ಇದು ಚಿಕ್ಕ ಸಿನಿಮಾ ಅಂತ ಅನ್ಸ್ಬಾರ್ದು ನಿಮಗೆ. ಆ ಥರ ಅಷ್ಟು ದೊಡ್ಡ ಚೆನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಅಷ್ಟೊಳ್ಳೆ ನಮ್ಮ ಕ್ಯಾಮ್ರಾಮನ್ ಉದಯಲೀಲಾ ಅವರು ಎಲ್ಲರನ್ನೂ ಒಳ್ಳೆ ಮುದ್ದು ಮುದ್ದಾಗೆ ತುಂಬ ಒಳ್ಳೆ ಬೆಣ್ಣೆ ಥರ ತೋರಿಸಿದ್ದಾರೆ. ಫಸ್ಟ್ ಟೈಮ್ ನಾನು ಈ ಥರ ಕಾಣಿಸ್ಕೊತಿರೋದು ಸ್ಟೈಲಿಶ್ ಆಗಿ, ಲವರ್ ಬಾಯ್ ಆಗಿ, ಆ ಲವ್ ಸ್ಟೋರಿ, ಲವ್ ಸೀನ್ಗಳು ಫಸ್ಟ್ ಟೈಮ್ ನನಗೆ. ಈ ಬೆಡ್ರೂಮ್ ಸೀನ್ ಇದೆಲ್ಲ ಹೊಸದು ನನಗೆ. ನಮ್ಮ ಗಿರೀಶ್ ಸರ್ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ, ನಮ್ಗೆ ಸ್ಪೇಸ್ ಕೊಟ್ಟು ನಿಜವಾಗ್ಲೂ. ಸೊ ಅಂದರೆ ನನಗೆಲ್ಲವೂ ಬರೀ ಡೈಲಾಗು, ರಫು, ಫೈಟು ಗೀಟು ಹೊಡ್ಕೊಂಡು ಬಾಯ್ ಇನ್ನೊಬ್ಬ ಕೈ ಪೈ ಎಲ್ಲ ಕಿತ್ಕೊಂಡು ಫೈಟ್ ಮಾಡಿ ಅದೇ ಅಭ್ಯಾಸ. ಈ ಇದರಲ್ಲಿ ಆ ಕ್ಲಾಸ್ ಫೀಲ್ ಆಯ್ತು ನನಗೆ, ಒಬ್ಬ ಲವರ್ ಬಾಯ್ ಥರ ಮಾತುಕತೆ, ಅಪ್ಪ ಅಪ್ಪ ಅಮ್ಮನ ಜೊತೆ ಮಾತಾಡುವಂಥ ಇಂಟ್ರಾಕ್ಷನ್ ಸೀನ್ಗಳು ಎಲ್ಲ ತುಂಬ ಖುಷಿ ಆಯಿತು. ಆ್ಯಂಡ್ ನಂದು ಪೃಥ್ವಿದು ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ ಒಂದು ಬೇರೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಫ್ರೆಂಡ್ಶಿಪ್ ಅಂದರೆ ಫ್ರೆಂಡ್ ಅಲ್ಲದಿರೋರು ಪರಿಚಯ ಆದಾಗ ಲೈಫಲ್ಲಿ ಯಾವ ಥರ ಟ್ರಾವೆಲ್ ಆಗ್ತಾರೆ, ಅವ್ರ ಮಧ್ಯೆ ಮಾತುಕತೆ ಹೆಂಗಿರುತ್ತೆ, ಒಂದು ಇನ್ನೋಸೆನ್ಸು ಮತ್ತೊಂದು ಎಲ್ಲವೂ ಹೆಂಗೆ ಟ್ರಾವೆಲ್ ಆಗುತ್ತೆ ಎಲ್ಲವೂ ಈ ಸಿನಿಮಾ ಗೊತ್ತಾಗುತ್ತೆ ನಿಮಗೆ. ಆ್ಯಂಡ್ ನಮಗೆ ರವಿವರ್ಮ ಮಾಸ್ಟ್ರು ನನಗೊಂದು ಒಂದು ಒಳ್ಳೆ ಫೈಟ್ ಮಾಡಿಸಿದ್ದಾರೆ. ಒಂಚೂರು ಕಾಲೆಲ್ಲ ಒಂಚೂರು ಏಟ್ ಮಾಡ್ಕೊಂಡೆ ಮತ್ತೆ ಎಲ್ಲ ಸಲ ಮಾಡ್ದಂಗೆ, because ಆ ಫೈಟ್ ಅಷ್ಟು ಇಂಟೆನ್ಸ್ ಆಗಿತ್ತು. ಆ ಕಾಲೇಜ್ ಫೈಟು ಒಂದು ಫೋರ್ ಡೇಸ್ ಏನೋ ಮಾಡಿದ್ವಿ ನಾವು. ಫಸ್ಟ್ ಟೈಮ್ ನಾನು ಫೋರ್ ಡೇಸ್ ಫೈಟ್ ಮಾಡಿದ್ದು, ಎಲ್ಲ ಟೂ ಡೇಸ್ಗೆ ಮುಗಿಸ್ತಿದ್ದೆ ನಾನು. ಈ ಮಾಸ್ಟ್ರು ರವಿವರ್ಮ ಮಾಸ್ಟ್ರು ಇಲ್ಲ ಹಿಂಗೆ ಬರಬೇಕು ಹಿಂಗೆ ಆಗಬೇಕು ಅಂತೇಳಿ ಫಸ್ಟ್ ಟೈಮ್ ನಾನು ಅವ್ರ ಹತ್ರ ಕೆಲಸ ಮಾಡಿದ್ದು. ತುಂಬ ಖುಷಿ ಆಯಿತು, ಅವರ ಒಂದು ಟೇಕಿಂಗ್ಸು ಭಾರಿ ಖುಷಿ ಆಯಿತು ನನಗೆ. ಬಟ್ ಆಮೇಲೆ ಹ್ಞೂ
ಏನಕ್ಕೆ ಅಂದ್ರೆ ನಾವ್ ಹೇಳಿದ್ವಿ ಇದೇ ರೀತಿ ಬರ್ಬೇಕಂತ ಹೇಳ್ಬಿಟ್ಟು, ಅದಕ್ಕೆ ನಾಲ್ಕು ದಿವಸ ಮಾಡ್ಸಿದ್ವಿ.
ಇಲ್ಲ, ನನ್ನ ಬಗ್ಗೆ ತುಂಬ ಅಭಿಮಾನ ಮುನೇಗೌಡರು ಸರ್ಗೆ. ಇಂಥವ್ರನ್ನೆಲ್ಲ ಗೆಲ್ಲಿಸ್ಬೇಕು ನಾವು, ಸ್ಟ್ಯಾಂಡ್ ಮಾಡಿಸ್ಬೇಕು ಇಂಡಸ್ಟ್ರಿಲಿ ಅಂತ. ಅದಕ್ಕೆ ತುಂಬ ಖರ್ಚಾಗಿದೆ, ಆ ಫೈಟ್ಗೆ ತುಂಬ ಖರ್ಚು, ಒಂದು ಫೈಟ್ಗೆ ತುಂಬ ಖರ್ಚು ಮಾಡಿದ್ದಾರೆ ಆ್ಯಕ್ಚುಲಿ. ಬಟ್ ಅಷ್ಟಾಗಬೇಕು, ಪ್ರಮೋದ್ ಹಿಂಗೆ ಕಾಣಿಸ್ಬೇಕು, ಹಿಂಗೆ ತೋರಿಸ್ಬೇಕು ಅಂತ ಹೇಳಿ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಕೂಡ ಅದು. ಆ್ಯಂಡ್ ಮ್ಯೂಸಿಕ್ ವಿಷಯಕ್ಕೆ ಬಂದರೆ ನಮ್ಮ ಕುಮ್ಮಿನೇನಿ ವಿಜಯ್ ಅಂತ ಅವರ ಸಾಂಗು ಎರಡು ಮೂರು ಸಾಂಗ್ ಅವ್ರು ಮಾಡಿದ್ದಾರೆ. ತುಂಬ ಒಳ್ಳೆಯ ಮ್ಯೂಸಿಕ್ ಡೈರೆಕ್ಟರ್ ಅವರು. ಈ ಸಿನಿಮಾದಲ್ಲಿ ಸಾಂಗ್ನ ಶೂಟ್ ಮಾಡೋಕೆ ಮುಂಚೆ ಕೇಳಿಸಿದ್ರು, ಎಷ್ಟು ಖುಷಿ ಆಗೋಯ್ತು ಅಂದರೆ, ಓ ನಾನು ನನ್ನ ನನ್ನ ಒಂದು ಸಿನಿಮಾ ಕೆರಿಯರಲ್ಲಿ ಈ ಆಲ್ಬಮ್ಮು ಡೆಫಿನೆಟ್ಲಿ ಹಿಟ್ ಆಗುತ್ತೆ ಅಂತ. ಅದು ನಿಮ್ಗೆ ಗೊತ್ತಾಗುತ್ತೆ, ಈಗ ಮಾತಾಡಿದ್ರೆ ಉತ್ಪ್ರೇಕ್ಷತನ ಆಗುತ್ತೆ, ಅದು ರಿಲೀಸ್ ಆದಾಗ ಗೊತ್ತಾಗುತ್ತೆ ನಿಮಗೆ ಈ ಸಾಂಗ್ಸ್ ಯಾಕೆ ಇಂಪಾರ್ಟೆಂಟ್ ಅಂತ. ಅಷ್ಟು ಚೆನ್ನಾಗೇ ಪ್ಲ್ಯಾನ್ ಮಾಡಿ, ಇವ್ರಿಗೆ ಸಾಂಗ್ ಬಗ್ಗೆ ತುಂಬ ಆಸಕ್ತಿ ಇದೆ, ಇಂಟ್ರೆಸ್ಟ್ ಇದೆ, ಆ್ಯಂಡ್ ಅದಕ್ಕೆ ನಾಲೆಡ್ಜ್ ಚೆನ್ನಾಗಿದೆ, ಹಂಗಾಗಿ ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ ಸಾಂಗ್ಸು. ಈ ಆಲ್ಬಮ್ ಡೆಫಿನೆಟ್ಲಿ ಹಿಟ್ ಆಗುತ್ತೆ, ಅದರಲ್ಲಿ ಯಾವ ಡೌಟು ಇಲ್ಲ. ಸೊ ಹಂಗಾಗಿ ಈ ಶೂಟಿಂಗ್ ಕೂಡ ಅಷ್ಟೇ, ನನ್ನ ಮತ್ತು ರೇಚಲ್ ಡೇವಿಡ್ ಅವರು ಹೀರೋಯಿನ್ ನನಗೆ, ಅವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅವರೇ ಡಬ್ಬಿಂಗ್ ಮಾಡ್ತಾರೆ ಅನ್ಸುತ್ತೆ ಕನ್ನಡದಲ್ಲಿ, because ಅವ್ರಿಗೆ ಆಸಕ್ತಿ ಇದೆ ಮಾಡಬೇಕು ಅಂತ. ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ಒಳ್ಳೆ ಪರ್ಫಾರ್ಮರ್ ಅವರು. ಸೊ ನಂದು ಅವ್ರ ಸೀನ್ಗಳು ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಆ್ಯಂಡ್ ಎರಡು ಮೂರು ಸಾಂಗ್ಸಲ್ಲಿ ಮಾಂಟಾಜ್ ಶೂಟ್ ಮಾಡಿದ್ದಾರೆ, ಅದನ್ನ ನೋಡೋಕೆ ನಾನೇ ವೆಯ್ಟ್ ಮಾಡ್ತಿದ್ದೀನಿ. ಎರಡು ಮೂರು ಸಲ ಕೇಳಿದೆ ಕಳ್ಸ್ಕೊಡಿ ಸರ್ ಅಂತ, ಬೇಡ ದೊಡ್ಡ ಸ್ಕ್ರೀನಲ್ಲಿ ನೋಡೋರಂತ ಇರಿ ಅಂತ ಹೇಳಿದ್ದಾರೆ ಅವರು. ಅಂದರೆ ಅಷ್ಟು ಚೆನ್ನಾಗಿ ಅದು ಕೆಮಿಸ್ಟ್ರಿ ಚೆನ್ನಾಗಿ ವರ್ಕ್ ಆಗಿದೆ, ವರ್ಕ್ ಮಾಡಿಸಿದ್ದಾರೆ. ಸೊ ನಾನು ಕೂಡ ಈ ಸಿನಿಮಾಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ, because of ಹೊಸ ಹೊಸ ಟೆಕ್ಸ್ಚರ್, ಹೊಸ ಜಾನರ್ ಆಗಿರೋದ್ರಿಂದ I am happy. ಈ Bhuvanam Gaganam ಅನ್ನೋ ಸಿನಿಮಾ ನನ್ನ ಕೆರಿಯರಲ್ಲಿ ಒಂಥರ ಒಂದು ಫೆದರ್ ಆ್ಯಡ್ ಆದಂಗೆ, because of the texture of the cinema ಆಗಿದೆ. ಸೊ ಈಗ ಸದ್ಯಕ್ಕೆ ಇದಕ್ಕಿಂತ ಜಾಸ್ತಿ ಮಾತಾಡಿದ್ರೆ ಜಾಸ್ತಿ ವಿಷಯ ಹೇಳ್ದಂಗೆ ಆಗುತ್ತೆ. ಬಟ್ ಇದೊಂದು love story, travel love story ಇರುವಂತಹ ತುಂಬ ಒಳ್ಳೆಯ ಆ್ಯಕ್ಷನ್ ಇದೆ, ಎಮೋಷನ್ಸ್ ಜಾಸ್ತಿ ಇದೆ, content based travel story with very good visuals.
ಟ್ರಾವೆಲ್ಲು ಎಮೋಷನ್.
ಅಂದರೆ ತುಂಬ ಒಳ್ಳೆಯ ಲಾರ್ಜಾಗೆ ತೋರಿಸಿದ್ದಾರೆ ಸಿನಿಮಾದಲ್ಲಿ. ಕಾಲೇಜು, ಅಲ್ಲಿದ್ದಂಥ ಜನಗಳು ಎಲ್ಲವನ್ನೂ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಹಂಗಾಗಿ ನಾನು ವೆಯ್ಟ್ ಮಾಡ್ತಿದ್ದೀನಿ ಈ ಸಿನಿಮಾ ನೋಡೋದಕ್ಕೆ. ಇನ್ನು ನೆಕ್ಸ್ಟ್ ನಾಳೆ ಮುಗಿದ್ರೆ ಶೂಟಿಂಗು, ನೆಕ್ಸ್ಟ್ ಡಬ್ಬಿಂಗು ಎಲ್ಲ ಕೆಲಸಗಳು ಶುರು ಆಗ್ತವೆ. ಸೊ ಈ ಸಿನಿಮಾ ತುಂಬ ಒಳ್ಳೆಯ ಸಿನಿಮಾ ಆಗಿ ನಿಮ್ಗಳ ಮುಂದೆ ಬರುತ್ತೆ. ಸೊ ದಯವಿಟ್ಟು ನಿಮ್ಗಳ ಸಪೋರ್ಟ್ ಇರಲಿ, ಇನ್ನೊಂದಷ್ಟು ಇನ್ನೊಂದಷ್ಟು ಕೆಲಸ ಮಾಡೋದಕ್ಕೆ ಸಪೋರ್ಟ್ ಮಾಡಿ. Thank you.